Hombale Films ನಿರ್ಮಾಣದ cinema back to back mega hit ಸಿನಿಮಾಗಳನ್ನ ದಾಖಲಿಸುತ್ತಿದೆ. ಇತ್ತೀಚೆಗೆ ತೆರೆ ಕಂಡ Kantara Chapter 1 ಹೊಸ ಸೇರ್ಪಡೆಯಾಗಿದೆ. Rishab Shetty ಮತ್ತೊಮ್ಮೆ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸದ್ದು ಮಾಡ್ತಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಗ್ಲೋಬಲ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಅಲ್ಲಿ ಹೇಗೆ ರೆಸ್ಪಾನ್ಸ್ ಸಿಗುತ್ತೋ ಅನ್ನೋದನ್ನ ಟ್ರೇಡ್ ಎಕ್ಸ್ಪರ್ಟ್ಗಳು ಎದುರು ನೋಡ್ತಿದ್ದಾರೆ. Kantara Chapter 1 ಮೊದಲು 5 ಭಾಷೆಗಳಲ್ಲಿ ರಿಲೀಸ್ ಆಗಿತ್ತು. ಈ 5 ಭಾಷೆಗಳಲ್ಲಿಯೂ ಸಿನಿಮಾಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. 5 ಭಾಷೆಗಳಲ್ಲಿಯೂ ಒಂದೊಂದು ದಾಖಲೆಗಳನ್ನ ಸೃಷ್ಟಿಸುತ್ತಾ ಮುನ್ನಡೆಯುತ್ತಲೇ ಇದೆ. ಕನ್ನಡ, ಹಿಂದಿ, ತೆಲುಗು, ತಮಿಳ್ ಹಾಗೂ ಮಲಯಾಳಂ ಭಾಷೆಯ ಜನರು ಮೆಚ್ಚಿಕೊಂಡಿದ್ದಾರೆ. ಮೊದಲ 3 ವಾರ ಬಾಕ್ಸ್ ಆಫೀಸ್ ದೋಚಿಸಿದ್ದ ಸಿನಿಮಾ 4ನೇ ವಾರದ ಹೊತ್ತಿಗೆ ಬಾಕ್ಸ್ ಆಫೀಸ್ನಲ್ಲಿ ಕೊಂಚ ಇಳಿಕೆ ಕಂಡಿತ್ತು. ಆದರೆ ವೀಕೆಂಡ್ನಲ್ಲಿ ಮತ್ತೆ ಸಿನಿಮಾದ ಕಲೆಕ್ಷನ್ ಏರಿಕೆ ಕಂಡಿದೆ. ಈ ವಾರಾಂತ್ಯದಲ್ಲಿ Kantara Chapter 1 20 ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡುವ ಸಾಧ್ಯತೆ ಇದೆ. ಹಾಗಿದ್ದರೆ 24ನೇ ದಿನ Kantara Chapter 1 ಗಳಿಸಿದ್ದೆಷ್ಟು? ಹಿಂದಿ ಏರಿಯಾಗಳಿಂದ ಸಿನಿಮಾದ ಕಲೆಕ್ಷನ್ ಏನು? ಸೃಷ್ಟಿಸಿದ ದಾಖಲೆ ಏನು? Kantara Chapter 1 ಟ್ರೇಡ್ ಎಕ್ಸ್ಪರ್ಟ್ಗಳಿಗೆ ಅಚ್ಚರಿ ಎಸೆದಿದೆ. ಇನ್ನೇನು ದೀಪಾವಳಿ ಹಬ್ಬ ಮುಗಿಯುತ್ತಿದೆಯಂತೆ ಬಾಕ್ಸ್ ಆಫೀಸ್ ಕಲೆಕ್ಷನ್ನಲ್ಲಿ ಕೊಂಚ ಮಟ್ಟಿಗೆ ಇಳಿಕೆ ಕಂಡಿತ್ತು. ಆದರೆ ವೀಕೆಂಡ್ನಲ್ಲಿ ಮತ್ತೆ ದಿಢೀರನೆ ಏರಿಕೆ ಕಂಡಿದೆ. ರಿಷಬ್ ಶೆಟ್ಟಿಯ ಈ ಸಿನಿಮಾ 24ನೇ ದಿನ ಬರೋಬ್ಬರಿ 9 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದೆ. ಇದು ಇನ್ನಷ್ಟು ಏರಿಕೆ ಆದರೂ ಆಗಬಹುದೆಂದು ನಿರೀಕ್ಷೆ ಮಾಡಲಾಗಿದೆ. Hombale Films ಅವರ Kantara Chapter 1 overseas collection 120 ಕೋಟಿ ದಾಟಿದೆ. ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ವರ್ಲ್ಡ್ ವೈಡ್ ಕಲೆಕ್ಷನ್ 830 ಕೋಟಿ ಆಸುಪಾಸಿನಲ್ಲಿದೆ ಎನ್ನಲಾಗುತ್ತಿದೆ. ಇನ್ನು ಅಕ್ಟೋಬರ್ 31ರಿಂದ ಇಂಗ್ಲಿಷ್ ವರ್ಷನ್ ಕೂಡ ರಿಲೀಸ್ ಆಗುತ್ತಿದ್ದು, ಇನ್ನೂ ಏರಿಕೆಯಾಗುವ ಸಾಧ್ಯತೆ ಇದೆ. Hombale Films world wide collection ಬಗ್ಗೆ ಅಧಿಕೃತ ಮಾಹಿತಿ ನೀಡಬೇಕಾಗಿದೆ. ಇನ್ನು ಭಾರತಾದ್ಯಂತ 24 ದಿನಗಳಲ್ಲಿ ಗಳಿಸಿದ ಕಲೆಕ್ಷನ್ ಹೀಗಿದೆ. ಒಂದನೇ ದಿನ 61.85 ಕೋಟಿ ಕಲೆಕ್ಷನ್ ಮಾಡಲಾಗಿದೆ. ಎರಡನೇ ದಿನ 46 ಕೋಟಿ, ಮೂರನೇ ದಿನ 55 ಕೋಟಿ, ನಾಲ್ಕನೇ ದಿನ 63 ಕೋಟಿ, ಐದನೇ ದಿನ 30.50 ಕೋಟಿ, ಆರನೇ ದಿನ 34.25 ಕೋಟಿ, ಏಳನೇ ದಿನ 25.25 ಕೋಟಿ, ಎಂಟನೇ ದಿನ 21.15 ಕೋಟಿ, ಒಂಬತ್ತನೇ ದಿನ 22.25 ಕೋಟಿ, 10ನೇ ದಿನ 39 ಕೋಟಿ, 11ನೇ ದಿನ 40 ಕೋಟಿ, 12ನೇ ದಿನ 13.35 ಕೋಟಿ, 13ನೇ ದಿನ 14.15 ಕೋಟಿ, 14ನೇ ದಿನ 10.5 ಕೋಟಿ, 15ನೇ ದಿನ 8.85 ಕೋಟಿ, 16ನೇ ದಿನ 8.5 ಕೋಟಿ, 17ನೇ ದಿನ 12.75 ಕೋಟಿ, 18ನೇ ದಿನ 17 ಕೋಟಿ, 19ನೇ ದಿನ 12.37 ಕೋಟಿ, 20ನೇ ದಿನ 13 ಕೋಟಿ, 21ನೇ ದಿನ 10.25 ಕೋಟಿ, 22ನೇ ದಿನ 6.60 ಕೋಟಿ, 23ನೇ ದಿನ 6.1 ಕೋಟಿ, 24ನೇ ದಿನ 9 ಕೋಟಿ, ಒಟ್ಟಾರೆ 579.20 ಕೋಟಿ ನೆಟ್ ಕಲೆಕ್ಷನ್ ಮಾಡಲಾಗಿದೆ. ಕನ್ನಡದ ಪ್ಯಾನ್ ಇಂಡಿಯಾ ಸಿನಿಮಾ Kantara Chapter 1ಗೆ ಹಿಂದಿ ಏರಿಯಾಗಳಲ್ಲೂ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. 24 ದಿನಗಳಲ್ಲಿ ಹಿಂದಿ ವರ್ಷನ್ 200 ಕೋಟಿಯ ಗಡಿ ದಾಟಿದೆ. 24ನೇ ದಿನ ಅಂದಾಜು 4.25 ಕೋಟಿ ಕೇವಲ ಹಿಂದಿ ವರ್ಷನ್ನಿಂದಲೇ ಬಂದಿದೆ ಎಂದು ವರದಿಯಾಗಿದೆ. ಈ ಮೂಲಕ ಬಾಲಿವುಡ್ ಬಾಕ್ಸ್ ಆಫೀಸ್ನಲ್ಲಿ 200 ಕೋಟಿಯ ಗಡಿ ದಾಟಿದ ದಕ್ಷಿಣ ಭಾರತದ ಆರನೇ ಸಿನಿಮಾ ಎನಿಸಿಕೊಂಡಿದೆ.